ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ, ನಮ್ಮ ಮಠಾಧೀಶರಿಗೆ ನಮ್ಮ ಸರ್ಕಾರ ಅನುಕೂಲಗಳನ್ನ ಮಾಡಿಕೊಡ್ಲಿಲ್ಲ. ಭಾಳಷ್ಟು ಬುದ್ಧಿವಂತರು ಕುರುಬ ಸಮಾಜದವರು, ಕುರುಬ ಸಮಾಜದವರು ರಾಜಕೀಯನ ಭಾಳಷ್ಟು ಗುರುತಿಸ್ಕೊಂಡಿದ್ದಾರೆ. ನಮ್ಮ ಜನಾಂಗದಲ್ಲಿ ಯಾರು ಆಗ್ತಾ ಇಲ್ಲ ಅನ್ನೋದಕ್ಕೆ ನಮ್ಗೆ ಯಾರು ಗುರುಗಳಿಲ್ಲ. ರಘು ಆಚಾರ್ಯರು ಎರಡು ಬಾರಿ ಎಮ್ ಎಲ್ ಸಿ ಆದರು ಚಿತ್ರದುರ್ಗದಲ್ಲಿ, ಉನ್ನತವಾದಂಥ ಸ್ಥಾನ ಸಿಗಲಿಲ್ಲ, ಮಂತ್ರಿ ಸ್ಥಾನ ಯಾವುದೂ ಕೊಡಲಿಲ್ಲ. ತುಂಬ ಲೋನ್ಗಳು ಸಿಗುತ್ತೆ ಅಂಥ ಒಂದು ಕೆಲಸನ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ. ಏನಾದರೂ ನಮ್ಗೆ ಅನುಕೂಲ ಬೇಕು ಅಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋದು ನನ್ನ ಮನೋಭಾವನೆ. ಸರ್ಕಾರದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ರಜಾ ಕೊಡಲಿಕ್ಕೆ ಸಾಹಿತಿಗಳ್ಯಾರು ಒಪ್ತಾ ಇಲ್ಲ.
ಹ್ಮ್
ಒಂದು ಬೋರ್ವೆಲ್ ಹಾಕಬೇಕು ನಾವು ಅಂತ ಅರ್ಜಿ ಹಾಕಿದ್ರೆ ನಿಮ್ಗೆ ಒಂದು ವರ್ಷ ಆದರೂ ಆ ಅರ್ಜಿ ಅಪ್ರೂವಲ್ ಆಗಲ್ಲ.
ಅಲ್ಲ, ಯಾಕೆ ನಿಮ್ಮ ಸಮುದಾಯದವರು ಹೋಗಿ ಕೇಳಲಿಲ್ವಾ?
ನಮ್ಮ ಸಮುದಾಯದವ್ರು ನೂರು ಸಲ ಕೇಳಿದ್ರು ಇದುವರೆಗೂ ಕಿವಿಗೆ ಹಾಕ್ಕೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು.
ಹ್ಮ್
ವಿಶ್ವಕರ್ಮರ ಬಗ್ಗೆ ಭಾಳಷ್ಟು ಗೊತ್ತಿರುವಂಥವ್ರು ಡಿ ಕೆ ಶಿವಕುಮಾರ್ ಅವರು.
ಎಲ್ಲ ಸಮಾಜದವರು ರೀಚ್ ಆಗ್ತಾ ಇದೆ
ಐದು ಗ್ಯಾರಂಟಿ ಯೋಜನೆ ಬಂದಿರೋದು ಅವರು ಮತ ಗಳಿಸ್ಕೊಂಡು ಪೆಟ್ರೋಲ್ ರೈಸ್ ಮಾಡಿದ್ರು, ಹಾಲ್ ರೈಸ್ ಮಾಡಿದ್ರು, ಆಯಿತು.
ಅವ್ರ ಮತಗಳು.
ಆರ್ಥಿಕವಾಗಿ ಯಾರು ಬೆಳೆದಿದ್ದಾರೆ ಅಂತ ತೋರಿಸ್ಬೇಕಲ್ಲ ಅವರು.
ಹ್ಮ್
ಯಾವ ಜನಾಂಗ ಬೆಳೆದಿದೆ ಆರ್ಥಿಕವಾಗಿ? ನಮ್ಮ ಹಿಂದುಳಿದ ವರ್ಗದಲ್ಲಿ ಕುರುಬ ಜನಾಂಗ, ಈಡಿಗ ಜನಾಂಗ ಎರಡು ಬಿಟ್ಟರೆ ಬಾಕಿ ಸ್ವಾಮಿ ಯಾರೂ ಚೆನ್ನಾಗಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಬರ್ತಾರೆ, ಅವರು ಕಾಗಿನೆಲೆ ಅವ್ರ ಮಟ್ಟಕ್ಕೆ ಕೊಡ್ತಾರೆ.
ಸಂಸ್ಥಾನ ಮಠ.